ಶಿರೋಳ ತಂಡದ ದಾಳಿಯನ್ನು ಮಾಡ್ತಾ ಇದ್ದಾರೆ ಮಾರುತಿ. ಕಾದು ನೋಡಬೇಕು. ಹಾಗೇನೆ ಉತ್ತಮ ತಂಡಗಳು ಮೈದಾನದಲ್ಲಿ. ಎಸ್, ಒಂದು ಅಂಕ. ಹ್ಯಾಂಡ್ ಟಚ್ ಮುಖೇನ ಒಂದು ಅಂಕವನ್ನ ಕದ್ಕೊಂಡು ಬಂದು ಮತ್ತೆ ತಂಡಕ್ಕೆ ಒಂದು ಅಂಕವನ್ನು ಆಗಮಿಸ್ತಾ ಇದ್ದಾರೆ. 1-0 ಮಟ್ಟದಲ್ಲಿ ಶಿರೋಳ ತಂಡದ ಆಟಗಾರ, ಉತ್ತಮ ದಾಳಿಗಾರ ಕೂಡ ಮೈದಾನದಲ್ಲಿ. 2 ನಂಬರ್ ಜರ್ಸಿ ಆಟಗಾರ. ದಾಳಿಯಲ್ಲಿ ಉತ್ತಮವಾಗಿ ಕ್ಯಾಚ್ ಮಾಡುವುದಿಲ್ಲ. ಹಾ ಹಾ ಹಾ, ಡಬಲ್ ಥೈ ಹೋಲ್ಡ್ ಬಂತು, ಮಿಸ್ ಆಗಿತ್ತು. ಹಾಗೆ ಸಪೋರ್ಟ್ ಬಂತು. ಸಪೋರ್ಟ್ ಬರೋ ಮುಖೇನ ಮತ್ತೆ ಒಂದು ತಂಡಕ್ಕೆ ಬಂದು ಅಂಕ. 2-0 ಮಧ್ಯದಲ್ಲಿ ಪಂದ್ಯ ನಡೀತಾ ಇದೆ. ಔಟ್ ಜಾಗ ಖಾಲಿ ಬಸ್ಸ ಬಾಬಾ. ಔಟ್ ಆದವರು ಕುಣಿಸ್ಬಿಟ್ರಿ ಕೆಳಗಡೆ ಸೀರಿಯಲ್ ಪ್ರಕಾರ. ಅಲ್ಲಿಯೂ ಕೂಡ ಕ್ಯಾಚ್ ಬಂತು. ಎಸ್, ಉತ್ತಮವಾಗಿ ಅದ್ಭುತವಾದ ಸಿಂಗಲ್ ಥೈ ಹೋಲ್ಡ್.
ಚಿರತೆ ತರ ನುಗ್ತಾ ಇರೋ ಒಳ್ಳೆಯ ಪ್ಲೇಯರ್.
ನಮ್ಮಲ್ಲಿ ಹೆಂಗ ಹಿಡಿದು ನಮ್ಮಲ್ಲಿ ಇಟ್ಟಿದ್ದವಾಗ ಆದ್ರ ಅಡ್ಡಲ್ ಮಗ ಭಾರಿ ಆಡ.
ಎಲ್ಲ ಎರಡು ಕಾಲು ಫೇಲ್ ನೋಡ್ರಿ, ಗೊತ್ತಾಗತ್ತೆ ನೋಡಿ, ಎರಡು ಕಾಲು ಫೇಲ್.
ನಿಡಗುಂದಿ ತಂಡದ ಆಟಗಾರರಿಂದ ಉತ್ತಮವಾದ ಒಂದು raid. Wow, super point.
ಆಹಾ, ಬ್ಯಾಕ್ ಕ್ಯಾಚ್. ಒಂದು ಅಂಕವನ್ನು ತೆಗೆದುಕೊಂಡು ಬಂದು ಇಲ್ಲಿ ಕ್ಯಾಚ್ ಮಾಡಿದ್ದಾರೆ ಸಿದ್ರು ಅವರು. ಹಾಗೆ ತಮ್ಮ ತಂಡಕ್ಕೆ ಮತ್ತೆ ಒಂದು ಅಂಕ. 4-1 ಮಧ್ಯದಲ್ಲಿ ಪಂದ್ಯ ನಡೀತಾ ಇದೆ. ಮಾರುತಿ ಮತ್ತೆ ದಾಳಿಯಲ್ಲಿ. ನಿಡಗುಂದಿ ತಂಡದ ಒಬ್ಬ ಉತ್ತಮ ದಾಳಿಗಾರನೆಂದೇ ಹೊರಹೊಮ್ಮಿದಂತಹ ಮಾರುತಿ.
1.6 kick raiding, ಸುಂದರವಾದ ರೈಡ್.
ಎಲ್ಲಿ ನೋಡ್ ನಿಂಗೆ ಜನ್ಮ ನಿನಗಂತೆ ಗಡ್ಡ ಬಿಡ್ಕೊಂಡು ಹೆಂಗ ನಾನು ಟೈಮ್ ಸಿಗಂಗಿಲ್ಲ.
ನಿಂದೇನ್ ಜೋರು.
ಮತ್ತೆ ನಿಡಗುಂದಿ ತಂಡದ ಆಟಗಾರನಿಂದ ಒಂದು ಅದ್ಭುತದ ರೈಡ್.
ಎಸ್, ದಾಳಿಯಲ್ಲಿ ಮತ್ತೆ ಸಿದ್ದರಾಯ್ ಔಟ್ ಆದವರು ಕರ್ಕೊಂಡ್ಬಿಡಿ ಕುಡಿಸ್ರಿ. ಯಾರದ್ರ ಲೈನ್ ಅಪ್ಪರಲ್ಲಿ
ಲೈನ್ ಅಪ್ಪರ್ ಸ್ವಲ್ಪ ಚಾಣಾಕ್ಷತನವಿರಲಿ.
ಬಂದು ಔಟ್. ಮತ್ತೆ ಸಿದ್ದರಾಯಿ ತಂಡಕ್ಕೆ ಮತ್ತೆ ಒಂದು ಅಂಕವನ್ನ ತೆಗೆದುಕೊಂಡು ಅಂಕದ ಬಲ ಬಲ 5-1 ಮಧ್ಯದಲ್ಲಿ ಪಂದ್ಯ ನಡೀತಾ ಇದೆ. 5-1. 6 ನಂಬರ್ ದಾರಿಗಳ ಮೈದಾನದಲ್ಲಿ ಕಾದು ನೋಡಬೇಕಾಗಿದೆ. ಬೋನಸ್ಗಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಶಬಾಷ್ ಶಬಾಷ್, ಬರ್ಲಿ ಇನ್ನ ಟ್ರೈ. ಹೌದು, ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ತಾಯ್ನಾಡಿನಲ್ಲಿ ಗರ್ಜಿಸಿದ ಸಿಂಹ ನಿಡಗುಂದಿ ತಂಡದ ಆಟಗಾರನಿಂದ ಸುಂದರವಾದ ರೈಡ್.
10-1 ಮಧ್ಯದಲ್ಲಿ
ಅಲ್ಗುಡ್ ಸರ್, ಇಲ್ಲಿ ವೇದಿಕೆ ನಿಂತವ್ರು ನೋಡ್ರಿ, ಅವ್ರಿಗೆ ಟಿಕೆಟ್ ಇಲ್ಲ ಅಂತ ಹೇಳ್ರಿ.
ಸರ್
ಗ್ಯಾಲರಿ ಕೊಡ್ರಾಕ ಯಾವ್ದು ಚಾರ್ಜ್ ಇಲ್ಲ ಅಂತ ಹೇಳ್ರಿ ಅವ್ರಿಗೆ.
ಮ್ಯಾಲ ಹೋಗ್ರಿ ಅವ್ರ. ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡುದ
ಅಲ್ಗುಡ್ ಸರ್ ಹೇಳ್ರಿ ಅವ್ರಿಗೆ.
ಮುಂದೆ ಕಳಿಸ್ತಾರೆ ಸರ್. ಅಲ್ಲಿ ಯಾರು ಗ್ಯಾಲರಿ ನಿಂತಾರಲ್ಲ ದಯಮಾಡಿ outside the court, raid is out. ಅದಕ್ಕೆ ಹೊರಗೆ ಯಾರು ನಿಂತಾರ್ರಿ? ಅಲ್ಲಿ ಗ್ಯಾಲರಿ ಬರ್ರಪ್ಪ. ಅಲ್ಲಿ ಯಾರದಾರಲ್ಲ ವೇದಿಕೆ ಮುಂದ್ಗಡೆ, ದಯವಿಟ್ಟು ಪ್ಲೀಸ್ ಅಂತಂದ್ರ
ತಾವು ದಯವಿಟ್ಟು ತಾವು ಎಲ್ಲರೂ ಗ್ಯಾಲರಿಗೆ ಹೋಗ್ಬೇಕು.
ಬರ್ರಿ, ಗ್ಯಾಲರಿ ಖಾಲಿ ಐತಿ, ಬರ್ರಿ.
ದಯವಿಟ್ಟು
ಕಳ್ಸ್ರಿ ಅವ್ರನ್ನ, ಕಳ್ಸ್ರಿ ಮ್ಯಾಲ, ಕಳ್ಸ್ರಿ ಎಲ್ಲ
ನಿಮ್ಮ ಸಲುವಾಗಿ ಎಲ್ರಿ ಐತಿ, ದಯವಿಟ್ಟು ತಾವೆಲ್ಲರೂ ಹೋಗ್ಬೇಕು, ಯಾರೂ ಮುಂದೆ ನಿಲ್ಬಾರ್ದು.
ಕಳ್ಸ್ರಿ ಮ್ಯಾಲ.
ಹೋರಿ, ಈ ಬಾಜು ಗ್ಯಾಲರಿ ಖಾಲಿ ಐತಿ ನೋಡ್ರಿ. Mahalakshmi Nagnur versus SN Academy Jamkhandi, first semifinal match. Mahalakshmi Nagnur versus SN Academy Jamkhandi for first semifinal match. This is the first call for you. What team, please get ready.
Yes, ನಿರ್ಣಾಯಕರು ಜಂಪ್ ಮಾಡಿ ಕೊಟ್ಟಾರ ನೋಡ್ರಿ ಜಿಂಕೆ ಜಿಗಿತ.
ಏ ಜಲ್ದಿ ಬರ್ಬೇಕು ನಾಗನೂರ್. ಆಕಾಶ್, ಆಕಾಶ್ ಜಲ್ದಿ ಬರ್ರಿ, ಜಲ್ದಿ ಬರ್ರಿ, ಲೇಟ್ ಆಗ್ತೈತಿ.
ಹೌದು
ಅಲ್ಲಿ ದುಬ್ದಾಳಕ್ ಹೋಗೋರು ಹೋಗ್ರಿ, ಅಲ್ಲಿ ದುಬ್ದಾಳಕ್.
ಕೃಷ್ಣ 2 ಪಾಯಿಂಟ್. 5-13 ಮಧ್ಯದಲ್ಲಿ ಫುಟ್ಬಾಲ್ ಕೇಕ್ ಕೊಡ್ಬ ಡಿಗ್ರಿ ಸಂತ ಬಾರ.
ಹೌದು, ನಿರ್ಣಾಯಕರಿಗೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಅಂತ ಹೌದು, ಎಣಿಕೆ ಮಾಡ್ತಾ ಇದ್ದಾರೆ 5 ಪಕ್ಕಗಳು. ಹೌದಾ? ಸೂಪರ್. ಐದು ಜನರನ್ನು ಹೊತ್ತುಕೊಂಡು ಬಂದಂತ ಡಿಗ್ರಿ ಛೋಟಾ ಚೇತನ ಲವಂಗ ಮೆಣಸಿನಕಾಯಿ. ಸಾವ್ಕಾಶ ಸಾವ್ಕಾಶ ಸಾವ್ಕಾಶ.
Wow, super. ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ನಿಡಗುಂದಿ ಆಟಗಾರರು ಬಂದ್ರೆ ಈ ಮೂರು ಇರುತ್ತೆ. ವಾವ್.
ಎಸ್ ಎಸ್, ಒಗಿಬೇಡ್ರಿ ಒಗಿಬೇಡ್ರಿ, ಕ್ಯಾಚ್. ಮತ್ತೆ ದಾಳಿಯಲ್ಲಿ, ಮತ್ತೆ ದಾಳಿಯಲ್ಲಿ ಡಿಂಗ್ರಿ. ಬರ್ಲಿ ಜೋರಾಗಿ ಚಪ್ಪಾಳೆ. ಹೌದು ಹೌದಾ, ನೋಡಿ ಹಂಗತ್ತೆ ಇಲ್ಲ. ಎಸ್ ಆಡ್ರಿ. ಸಪೋರ್ಟ್ ಕೂಡ ಬಂತು, ಒಂದು ಡ್ಯಾಶ್ ಬಂತು, ಹಾಗೆ ಸಪೋರ್ಟ್ ಬಂತು. ಹೌದಾ? ಈಗ ಈಗ ಹಾ ತಮ್ಮ ನೀವು ಏನ್ ಬೆಳ್ತಾಕ ಹಾಫ್ ಟೈಮ್ ಮಾಡಂಗ್ ಕಾಣಿಸಂಗಿಲ್ಲ. ಡಿಂಗ್ರೆ ನೇಮ್ ಐದು ಮಾಡಿಸ್ಬೇಕೈತ್ರಿ ಏನ? ಎಸ್, ಬಹಳ ಒಂದು ಉತ್ತಮವಾದಂತಹ ರೋಮಾಂಚನಕಾರಿ ಪಂದ್ಯ ಮೈದಾನ ಮಧ್ಯದಲ್ಲಿ ಡಿಂಗ್ರಿ ಅವರಿಗೆ ನಮ್ಮ ಹತ್ರ ಬರ್ಲಿ. ಆಹಾ, ಸೂಪರ್. ಇರ್ಲೇ 20 ನಿಮಿಷ ಆಡಿಸ್ತಿದ್ರಿ. ಹಾಗೇನೆ ಡಿಂಗ್ರಿ ಅವರ ಒಂದು ದಾಳಿಗೆ ತತ್ತರಿಸಿದಂತ ಶಿರೋಳ ತಂಡ.